ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ gurellu pudi ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ gurellu pudi, ಹುಚ್ಚೆಳ್ಳು ಪುಡಿ ಅಥವಾ karellu pudi ಅಂತಲೂ ಕರೀತಾರೆ. ಇದು ಖಡಕ್ ರೊಟ್ಟಿ ಮತ್ತು ನಾರ್ಮಲ್ ರೊಟ್ಟಿ ಮತ್ತು ಚಪಾತಿ ಜೊತೆಗೆ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸುಸ್ವಾಗತ. ನಾನಿಲ್ಲಿ ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ನಷ್ಟು ಗುರೆಳ್ಳನ್ನು ಹಾಕೋತಾ ಇದ್ದೀನಿ. ಒಂದು ಕಪ್ ಅಂದರೆ ಇದು ನೂರು ಗ್ರಾಮ್ನಷ್ಟಿದೆ. ಸೊ ನಾ ಈಗ ಇದನ್ನು ಒಂದು ಕಡಾಯಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಗುರೆಳ್ಳನ್ನು ಅಂತಾರೆ, ಕಾರೆಳ್ಳನ್ನು ಅಂತಾರೆ, ಹುಚ್ಚೆಳ್ಳನ್ನು ಅಂತೂ ಕರೀತಾರೆ. ಇದು ಎಲ್ಲ ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ. ಈಗ ನಾವು ಇದನ್ನು ಹುರ್ಕೋಬೇಕು. ಡ್ರೈನೇ ಹುರ್ಕೋತಾ ಇರೋದು, ಇದಕ್ಕೇನು ಎಣ್ಣೆ ಇದು ಏನು ಹಾಕೋದು ಬೇಡ. ಸೊ ಡ್ರೈನೇ ಇದನ್ನು ಹುರ್ಕೋಬೇಕು. ಇದನ್ನು ಹುರಿಬೇಕಾದ್ರೆ ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಹುರಿಬೇಕು. ಲೋ ಫ್ಲೇಮ್ನಲ್ಲೂ ಇಡೋದು ಬೇಡ, ಹೈ ಫ್ಲೇಮ್ನಲ್ಲೂ ಇರೋದು ಬೇಡ. ಯಾಕಂದರೆ ಇದು ಜಾಸ್ತಿ ರೋಸ್ಟ್ ಆಗಬಾರ್ದು, ಅದರದ್ದು ಟೇಸ್ಟು ಚೆನ್ನಾಗಿರಲ್ಲ. ಸೊ ನಾವು ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಎಲ್ಲಿವರೆಗೂ ಹುರಿಬೇಕಂದ್ರೆ ಆ ಹುಚ್ಚೆಳ್ಳದ್ದು ಅಥವಾ ಗುರೆಳ್ಳದ್ದು ಕಲರು ಚೇಂಜ್ ಆಗುತ್ತೆ. ಸೊ ಲೈಟ್ ಲೈಟ್ ಕಲರ್ ಆಗುತ್ತೆ, ಅಂದರೆ ವೈಟ್ಗೆ ಅದು ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಅದನ್ನು ಹುರ್ಕೋಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ. ಸೊ ಬ್ಲ್ಯಾಕ್ ಇದ್ದಿದ್ದು ಒಂದು ಸ್ವಲ್ಪ ವೈಟಿಶ್ ಆಗಿದೆ. ಸೊ ಇಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಈಗ ನಾವು ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದು ಹುರಿದಾಗಿದೆ. ಈಗ ಈಗ ನಾವು ಇದನ್ನು ತಣ್ಣಗೆ ಮಾಡ್ಕೋಬೇಕು. ಅದಕ್ಕೆ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ ನಾನು. ಸೊ ಪ್ಲೇಟಿಗೆ ಹಾಕಿ ಇದು ತಣ್ಣಗಾಗಲು ಬಿಡಬೇಕು, ಪೂರ್ತಿಯಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೂ ಇದನ್ನು ಬಿಡಬೇಕು. ಸೊ ನೋಡಿ, ಈಗ ತಣ್ಣಗಾಗಿದೆ. ಈಗ ನೋಡಿ, ಕಲರು ಚೇಂಜ್ ಆಗಿದೆ, ಫುಲ್ ಬ್ಲ್ಯಾಕ್ ಇರುತ್ತೆ. ಸೊ ಅದು ಒಂಥರ ಆ್ಯಶ್ ಕಲರ್ ಅಥವಾ ವೈಟಿಶ್ ಕಲರ್ ಬಂದಿದೆ. ಸೊ ನಾವೀಗ ಏನು ಮಾಡೋಣ, ಮಿಕ್ಸರ್ ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೋಬೇಕಲ್ವ, ಸೊ ಅದಕ್ಕೆ ಮಿಕ್ಸರ್ ಜಾರ್ಗೆ ಇದನ್ನೆಲ್ಲ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಇಲ್ಲಿ ಒಂದು ಐದು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ನೂರು ಗ್ರಾಮ್ ತೊಗೊಂಡಿರೋದ್ರಿಂದ ಐದು ಎಸಳು ಹಾಕ್ಕೊಂಡಿದ್ದೀನಿ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ಈಗ ನಾನು ಒಂದೂವರೆ ಚಮಚದಷ್ಟು ನಾನು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಬನ್ನಿ, ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಈಗ ನಾನು ಗ್ರೈಂಡ್ ಮಾಡಿದ್ದೀನಿ. ಗ್ರೈಂಡ್ ಮಾಡಿದ ಮೇಲೆ ಈ ರೀತಿಯಾಗಿ ಆಗುತ್ತೆ. ಸೊ ಇಷ್ಟಾದರೆ ಸಾಕು. ಇದಕ್ಕಿಂತ ಫುಲ್ಲು ಸಣ್ಣ ಪೌಡ್ರ್ ಏನಾಗಲ್ಲ ಇದು. ಸೊ ಇಷ್ಟಾದರೆ ಸಾಕು.
ನೋಡಿ, ಈ ಥರ ಆಗುತ್ತೆ. ಸೊ ಡ್ರೈನೇ ಇರೋದ್ರಿಂದ ಇದಕ್ಕೇನೂ ಹಾಕಿಲ್ಲಲ್ವ, ಸೊ ಇದು ಡ್ರೈ ಆಗೇ ಉಳಿಯುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈಸಿಯಾಗಿ ಮನೆಯಲ್ಲೇ ನಾವು gurellu pudi ಅಥವಾ ಹುಚ್ಚೆಳ್ಳು ಪುಡಿನ ಹೇಗೆ ಮಾಡ್ಕೊಳ್ಳೋದು ಅಂತ. ಇದು ಖಡಕ್ ರೊಟ್ಟಿ ಅಥವಾ ನಾರ್ಮಲ್ ರೊಟ್ಟಿ, ಚಪಾತಿ ಇದ್ರ ಜೊತೆಗೆ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಪುಡಿ ಆಗಿರೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಮತ್ತು ಇದು ತಿಂಗಳಾನ್ಗಟ್ಲೆ ಇಟ್ಟರೂ ಕೆಡಲ್ಲ. ಸೊ ನೀವು ಆರಾಮಾಗಿ ಉಪಯೋಗಿಸ್ಕೋಬೋದು. ಮತ್ತು ಈ ಪುಡಿನ ನೀವು ಈ ಬದನೆಕಾಯಿ ಎಣ್ಗಾಯಿ ಮಾಡ್ತಾರಲ್ಲ, ಅದಕ್ಕೂ ಹಾಕೋಬೋದು. ಅದು ಕೂಡ ಟೇಸ್ಟ್ ಅದಕ್ಕೆ ಸಖತ್ತಾಗಿ ಕೊಡುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಗುರೆಳ್ಳು ಪುಡಿನ ಹೇಗೆ ಮಾಡೋದು ಅಂತ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ಒಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.